ಮಾನ್ವಿ ಡಬಲ್ ರೋಡ್ ಚತುಷ್ಪಥ ರಸ್ತೆಯಾಗಿ ಪ್ರಗತಿ, ಹೆಚ್ಚುತ್ತಿವೆ ಸಾವು ನೋವುಗಳು, ವಾಹನ ಸವಾರರೇ ಎಚ್ಚರ. ಕಳೆದ 2 ದಿನಗಳ ಹಿಂದೆ ಶಾಲಾ ಬಸ್ ಮತ್ತು ಟ್ರಕ್ ಮಧ್ಯೆ ಅಪಘಾತ ಸಂಭವಿಸಿದೆ. ಇಲ್ನೋಡಿ ವೀಕ್ಷಕರೇ, ಮಾನ್ವಿಯಿಂದ ರಾಯಚೂರಿಗೆ ಕಾರ್ ಮೂಲಕ ಹೊರಟಿದ್ದ ನಾಲ್ಕು ಯುವಕರು ನಿಂತಿದ್ದ ಲಾರಿಗೆ ಹಿಂಬದಿಯಿಂದ ಡಿಕ್ಕಿ ಹೊಡೆದ ಪರಿಣಾಮ ಅಪಘಾತದಲ್ಲಿ ಸಾವಿನಿಂದ ಪಾರಾಗಿದ್ದೇ ಅದೃಷ್ಟ ಅಂತ ಹೇಳಬಹುದು. ಹೌದು ವೀಕ್ಷಕರೇ, ತಾಲೂಕಿನ ರಾಜ್ಯ ಹೆದ್ದಾರಿ ರಸ್ತೆ 23ರ ರಸ್ತೆಯನ್ನ ಚತುಷ್ಪಥ ರಸ್ತೆಯಾಗಿ ಮೇಲ್ದರ್ಜೆಗೇರಿಸಿ ಅಂದಾಜು 1680 ಕೋಟಿ ರೂಪಾಯಿ ಅನುದಾನವನ್ನ ಸರ್ಕಾರ ಖರ್ಚು ಮಾಡುತ್ತಿದೆ. ರಾಯಚೂರು 7 ಮೈಲ್ ಮೂಲಕ ಕಾಮಗಾರಿ ಮಾನ್ವಿ ತಾಲೂಕಿನವರೆಗೆ 90%ರಷ್ಟು ಇಲ್ಲಿನ ಶಾಸಕರಿಂದ, ಸಚಿವರಿಂದ, ಮಾಜಿ ಶಾಸಕರುಗಳ ಸಹಕಾರದಿಂದ ಅಭಿವೃದ್ಧಿಗೊಂಡಿದೆ. ಆದರೆ ರಾಯಚೂರುವರೆಗೆ ರಸ್ತೆ ಮಧ್ಯದಲ್ಲಿ ಎಲ್ಲಿಯೂ ಕೂಡ ಸಗಟು ಸಾಗಿಸುವ ಲಘು ವಾಹನಗಳಿಗೆ ಅಥವಾ ದ್ವಿಚಕ್ರ ವಾಹನಗಳಿಗೆ ಸೈಡ್ ಪಾರ್ಕಿಂಗ್ ಕೂಡ ಗುರುತು ಮಾಡಿಲ್ಲ. ಇದರಿಂದ ವಾಹನಗಳು ಚಲಿಸುತ್ತಿವೆಯೋ ಇಲ್ಲ ನಿಂತಿವೆಯೋ ಎಂದು ಗೋಚರಿಸುವುದು ಕಷ್ಟವಾಗಿದ್ದರಿಂದ ವೇಗದಲ್ಲಿರುವ ವಾಹನ ಸವಾರರಿಗೆ ಗೊಂದಲ ಸೃಷ್ಟಿಯಾಗುತ್ತಿದೆ. ವಾಹನ ಸವಾರರು ಎಚ್ಚರ ತಪ್ಪಿದ್ರೆ ಮಟಾಶ್ ಆಗುವುದಂತೂ ಕನ್ಫರ್ಮ್. ಯಾಕಂದ್ರೆ ಎಲ್ಲಿಯೂ ಕೂಡ ಕ್ರಾಸಿಂಗ್ ರೂಟ್ ಮಾರ್ಕ್ ಹಾಕಿಲ್ಲ. ಇದು ನಮ್ಮಿಂದ ಒಂದು ಸಣ್ಣ ಜಾಗೃತಿ.